ಆರಂಕುಶವಿಟ್ಟೊಡಂ ನೆನವುದೆನ್ನ ಮನಂ ಬನವಾಸಿ ದೇಶಮಂ ಅನ್ನೋ ಹಾಗೆ ಕನ್ನಡದ ಪ್ರಪ್ರಥಮ ರಾಜಧಾನಿ ಬನವಾಸಿ ಭಾಗದ ಕಲಾವಿದ ನಾನು, ಕದಂಬ ರತ್ನಾಕರ, ಉತ್ತರ ಕನ್ನಡ ಜಿಲ್ಲೆ ಸುಗಮ ಸಂಗೀತ ಪರಿಷತ್ ಅಧ್ಯಕ್ಷ. ಸ್ನೇಹಿತರೆ, ಕನ್ನಡ ಅಂದ್ರೇನೆ ತುಂಬಾ ಖುಷಿ ಹಾಗೂ ಹೆಮ್ಮೆಯನ್ನು ಕೊಡುವಂತಹ ಒಂದು ಭಾವ. ಅದರ ಜೊತೆಗೆ ಸುಗಮ ಸಂಗೀತ ಸೇರ್ಕೊಂಡ್ರೆ ಇನ್ನೂ ಒಂದು ಆಹ್ಲಾದಕರವಾದಂತಹ ಅನುಭೂತಿ ನಮ್ಮಲ್ಲಿ. ಆ ನಿಟ್ಟಿನಲ್ಲಿ ಸುಗಮ ಸಂಗೀತದ ಮೂಲಕ ಕನ್ನಡದ ಅಸ್ಮಿತೆಯನ್ನ ಸಾರ್ತಾ ಇರುವಂತಹ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು ಈ ಬಾರಿ ಪ್ರತಿ ವರ್ಷದಂತೆ ಈ ಬಾರಿ ಹತ್ತೊಂಬತ್ತನೇ ಸುಗಮ ಸಂಗೀತ ರಾಜ್ಯ ಸಮ್ಮೇಳನ ಗೀತೋತ್ಸವ ಎರಡ್ ಸಾವಿರದ ಇಪ್ಪತ್ತೈದನ್ನ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಆಯೋಜನೆ ಮಾಡಿದೆ. ನಮ್ಮ ಸ್ನೇಹಿತರಾದಂತಹ ಮೈಸೂರು ಘಟಕದ ಅಧ್ಯಕ್ಷರಾದಂತಹ ನಾಗರಾಜ್ ಬೈರಿ ಅವರ ಒಂದು ಆ, ಧೀಮಂತ ನಾಯಕತ್ವದಲ್ಲಿ, ನಮ್ಮ ಪ್ರೀತಿಯ ಗುರು ಸಮಾನರಾದಂತಹ ನಗರ ಶ್ರೀನಿವಾಸ್ ಉಡುಪರವರ ಸಮ್ಮೇಳನಾಧ್ಯಕ್ಷತೆಯಲ್ಲಿ ಹಾಗೂ ಅಧ್ಯಕ್ಷರಾದಂತಹ ವೈ ಕೆ ಮುದ್ದುಕೃಷ್ಣ ಸರ್ ಹಾಗೂ ಗುರುಗಳಾದಂತಹ ಡಾಕ್ಟರ್ ಕಿಕ್ಕೇರಿ ಕೃಷ್ಣಮೂರ್ತಿ ಸರ್ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಸಮ್ಮೇಳನ ಅತ್ಯಂತ ಅದ್ಧೂರಿಯಾಗಿ ನಡೀತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯಿಂದ ನಾವುಗಳು ಕೂಡ ಬರ್ತಾ ಇದ್ದೀವಿ. ನೀವೆಲ್ಲರೂ ಬನ್ನಿ, ಎಲ್ಲರೂ ಸೇರಿ ಸಂಗೀತದ ಮೂಲಕ, ಸುಗಮ ಸಂಗೀತದ ಮೂಲಕ ಕನ್ನಡದ ತೇರನ್ನ ಎಳೆಯೋಣ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸುಗಮ ಸಂಗೀತದ ಮೂಲಕ ಕನ್ನಡದ ತೇರನ್ನ ಎಳೆಯಲಿಕ್ಕೆ ಉತ್ತರ ಕನ್ನಡ ಜಿಲ್ಲೆಯಿಂದ ನಾವುಗಳು ಕೂಡ ಬರ್ತಾ ಇದೀವಿ. ನೀವೆಲ್ಲರೂ ಬನ್ನಿ, ಎಲ್ಲರೂ ಸೇರಿ ಈ ಒಂದು ಹಬ್ಬವನ್ನ ಸಂಭ್ರಮಿಸೋಣ ಅಂತ ಕೇಳ್ಕೊಳ್ತಾ ಗೀತೋತ್ಸವ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜಯವಾಗಲಿ.
ಧನ್ಯವಾದಗಳು.